ನಿಮ್ಗೆಲ್ರಿಗೂ ಗೊತ್ತು ನನ್ನ ಹಿಂದೆ ಇರೋ ಶಕ್ತಿ ಯಾರು ಅಂತ ನನ್ನ ಶಕ್ತಿ ನಮ್ಮ ಚಿಕ್ಕಪ್ಪ ನಮ್ಮ ಆಂಟಿ ಆಂಟಿ ಏನು ಕೇಳಲ್ಲ ಆಂಟಿ ಇವತ್ತು ಎಲ್ರಿಗೂ ಚಿಕ್ಕಪ್ಪ ನೆನಪಾದಾಗ ಮೊದಲು ನೆನಪಾಗದಂದ್ರೆ ಅವ್ರು ಹೇಗೆ ನಮ್ಮ ಅಪ್ಕೋತಿದ್ರು ಅಂತ ಅವ್ರ ಹೆಸರಲ್ಲೇ ಅಪ್ಪು ಎಲ್ರಿಗೂ ಜ್ಞಾಪಕ ಇರುತ್ತೆ ಅವ್ರು ತಪ್ಕೊಂಡಾಗ ನಮಗಾಗಿದ್ದ ಫೀಲಿಂಗು ಮನಸ್ಸು ಎಷ್ಟು ಶಾಂತಿ ಇರುತ್ತೆ ಇವತ್ತು ನನ್ನ ಒಂದೇ ರಿಕ್ವೆಸ್ಟ್ ಆಂಟಿ ಆ ನಾನು ಮಿಸ್ ಮಾಡ್ಕೊಳ್ತಿದ್ದೆ ಆ ಅಪ್ಪುಗೆ ನಾ ಸತಿ ನಿಮ್ಮ ಹಾಗೆ ಮಾಡೋದು ಥ್ಯಾಂಕ್ ಯು ಆಂಟಿ ಥ್ಯಾಂಕ್ ಯು ನಿಮ್ಮ ಮಗನಿಗೆ ಪ್ರೀತಿ ಅಪ್ಪುಗೆಯನ್ನ ಕೊಟ್ರಿ ನಿಮ್ಮ ಆಶೀರ್ವಾದದ ಒಂದು ಮಾತು ಮ್ಯಾಮ್ ಎಲ್ಲ ಹೊಸಪೇಟೆ ಜನಗೆ ನನ್ನ ನಮಸ್ಕಾರಗಳು ಯುವ ಸಿನಿಮಾ ಹಾಗೂ ಇಡೀ ಚಿತ್ರ ತಂಡಕ್ಕೆ ಆಲ್ ದಿ ವೆರಿ ಬೆಸ್ಟ್ ಅಂತ ಹೇಳಿ ನಾನು ಮಾತಾಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಮ್ಯಾಮ್ ಮ್ಯಾಮ್ ನೀವು ಇಲ್ಲೇ ಇರಬೇಕು ನಮ್ಮೆಲ್ಲರ ಶಕ್ತಿಯಾಗಿ ನೀವು ಇಲ್ಲೇ ಇರಬೇಕು ನಮ್ಮ ಶಕ್ತಿಯಾಗಿ ಯಾಕಂದ್ರೆ ಅಪ್ಪು ಮಗ ಇವಾಗ ಮಾತಾಡ್ತಾರೆ